ನಮಸ್ಕಾರ. ನಾವು ಪೂರ್ಣತೆಯನ್ನು ಸಾಧಿಸಲು, pakvavagalu ನಮ್ಗೆ ಪರಿಸ್ಥಿತಿಯ ಅರಿವಿರಬೇಕು ಮತ್ತು ಈ ಪ್ರಪಂಚದ ಪರಿವಿರಬೇಕು. ಜೀವನ, ಸಮಯ, ಸಂದರ್ಭಗಳು ಜೀವನದಲ್ಲಿ ಕಲಿಸಿದ ಪಾಠಗಳ ನೆನಪಲ್ಲಿ ಅಚ್ಚಳಿಯದೆ ಉಳಿದಿರಬೇಕು. ಅಂದಾಗ ಮಾತ್ರ ನಾವು ಪಕ್ವತೆಯತ್ತ ಸಾಗ್ತೀವಿ. ಅನೇಕ ಸಂದರ್ಭಗಳು ಬಂದಿರ್ತಾವ, ಸಮಯಗಳು ಬಂದಿರ್ತಾವ, ಅವುಗಳನ್ನು ಅನೇಕ ಪಾಠಗಳನ್ನು ನಾವು ಕಲ್ತಿರ್ತೀವಿ. ಕಲಿತಂಥ ಪಾಠಗಳನ್ನು ಮರೆತೆವು ಅಂದರೆ ಮತ್ತೆ ಮತ್ತೆ ಅವೇ ಪಾಠಗಳನ್ನು ಕಲಿತೀವಿ. ಇಲ್ಲಿ ಜೀವನದ ಪಾಠ ಹೇಗಂದ್ರೆ ಅಲ್ಲಿ ಯಾವುದೇ ಮುಲಾಜಿ ಇಲ್ಲ, ಹೋಗಿ ಬಿಡು ಅಂತೇಳಿ ಅನ್ನೋದಿಲ್ಲ. ಅಷ್ಟು ಕಲ್ತ ಮೇಲೆ ಮುಂದಕ್ಕೆ ಹೋಗೋದು, ಇಲ್ಲಾಂದ್ರೆ ಅದೇ ಕಲಿತಾ ಇರ್ತೀವಿ. ನಾವು ಅದೇ ತಪ್ಪು ಮಾಡ್ತೀವಿ, ಅದನ್ನೇ ಕಲಿತಾ ಇರ್ತೀವಿ. ಶಾಲಾ ಶಿಕ್ಷಕ ಸ್ವಲ್ಪ ದಯ ತೋರ್ಬೋದು, ಆದರೆ ಜೀವನವೆಂಬ ಶಿಕ್ಷಕ, ಸಮಯವೆಂಬ ಶಿಕ್ಷಕ ಯಾವುದೇ ದಯ ತೋರೋದಿಲ್ಲ. ಅಲ್ಲಿ ಅಷ್ಟು ನಾವು ಪೂರ್ಣ ಮಾಡಲೇಬೇಕು, ಮುಂದೆ ಹೋಗ್ಬೇಕು. ಪೂರ್ಣ ಮಾಡಲಿಲ್ಲ ಅಲ್ಲೇ ಉಳಿತೀವಿ. ಪರಿಸ್ಥಿತಿಗಳು ಸುಖದ್ನು ಬರ್ತಾವ, ಕಷ್ಟದ್ನು ಬರ್ತಾವ, ಅವುಗಳ ಅರಿವು ನಮ್ಗೆ ಇರಬೇಕು. ಈಗಿನ ಪರಿಸ್ಥಿತಿ ಏನದಪ್ಪ, ಇಂಥ ಪರಿಸ್ಥಿತಿಯಲ್ಲಿ ನಾನು ಹೆಂಗಿರ್ಬೇಕು, ಈಗಿನ ಪರಿಸ್ಥಿತಿ ಕೆಟ್ಟದದ, ಈ ಪರಿಸ್ಥಿತಿಯಲ್ಲಿ ನಾನು ಹೇಗೆ ಇರಬೇಕು ಅನ್ನೋದನ್ನು ನಾನು ತಿಳ್ಕೊಳ್ಬೇಕು. ನಾನು ಸುಖದ ಪರಿಸ್ಥಿತಿಯಲ್ಲಿ ಹೆಂಗಿದ್ದೆ, ಹೆಂಗೆ ಕಷ್ಟದ ಪರಿಸ್ಥಿತಿಯಲ್ಲಿ ಇದ್ದೆ ಅಂದ್ರೆ ಮತ್ತಿಷ್ಟು ಕಷ್ಟಕ್ಕೆ ಒಳಗಾಗ್ತೀನಿ. ಆಗ ನಾನು ನನ್ನ ಜೀವನದ ವಿಧಾನವನ್ನು ಬದಲಿಸಿಕೊಳ್ಬೇಕಾಗ್ತದೆ. ನನ್ನ ಕಷ್ಟಗಳಿಂದ ನಾನು ಪಾರಾಗಬೇಕಂದ್ರೆ ನನ್ನ ಜೀವನದ ವಿಧಾನ ಈಗಿನ ಪರಿಸ್ಥಿತಿಯಲ್ಲಿ ನಾನು ಯಾವ ರೀತಿಯಾಗಿದ್ದರೆ ಇದರಿಂದ ಪಾರಾಗ್ತೀನಿ ಅನ್ನೋದನ್ನು ನೋಡಬೇಕು. ನಾಲ್ಕು ಮಂದಿ ಏನಂತಾರೆ ಏನು ಬಿಡ್ತಾರೆ ಅಂತ ವಿಚಾರ ಮಾಡೋದು ಅವಶ್ಯಕತೆ ಇಲ್ಲ. ನಮಗೆ ಸರಿ ಅನಿಸಿದ್ದನ್ನು, ನಾಲ್ಕು ಮಂದಿಗೆ ತೊಂದರೆ ಆಗದಂತೆ ನಮಗೆ ಸರಿ ಅನಿಸಿದ್ದನ್ನು ನಮಗೆ ಮಾಡುವ ಹಕ್ಕು ಯಾವಾಗಲೂ ಇದೆ. ಸುಮ್ಮನೆ ನಮ್ಮ ಮರ್ಯಾದೆ ಪ್ರಶ್ನೆ, ಅದು ಆಯಿತು, ಅವ್ರಂತಾರೆ ಇವ್ರಂತಾರೆ ಅಂತೇಳಿ ತೀರಾ ಕಷ್ಟಕ್ಕೊಳಗಾಗ್ತೀವಿ. ಕೆಲವೊಂದು ಸರಿ ಪರಿಸ್ಥಿತಿ ವಿರುದ್ಧವಾಗಿರ್ತದೆ, ಎಲ್ಲ ನಮ್ಮ ಪರಿಸ್ಥಿತಿ ಹದಗೆಟ್ಟಿರ್ತದೆ. ಆದರೂ ಕೂಡ ನಾಲ್ಕು ಮಂದಿ ಏನಂತಾರೋ ಅಂತ ತಿಳ್ಕೊಂಡು ನಾವೇನು ಇದು ಮಾಡ್ತೇವೆ, ಮುಲಾಜಿ ಬಿದ್ದು ವರ್ತಿಸ್ತೀವಲ್ಲ, ಅದು ನಮ್ಮನ್ನು ತೀರಾ ಕಷ್ಟಕ್ಕೆ ಒಳಗಾಗಿಸ್ತದೆ. ಅದಕ್ಕೆ ನಾವು ಪಕ್ವವಾಗಬೇಕು ಅಂದ್ರೆ ಪರಿಸ್ಥಿತಿಗಳ ಅರಿವು ಚೆನ್ನಾಗಿರ್ಬೇಕು. ಆ ಪರಿಸ್ಥಿತಿ ತಕ್ಕಂತೆ ನಾವು ನಮ್ಮ ಜೀವನವನ್ನು ಬದಲಿಸಿಕೊಳ್ಬೇಕು.
ಇತರರಿಗೆ ತೊಂದರೆ ಆಗದಂತೆ ನಮ್ಮ ಜೀವನವನ್ನು ನಾವು ಬದುಕುವ ಹಕ್ಕು ನಮಗಾದ, ಅದನ್ನು ನಾವು ಹೆಂಗೆ ಬದುಕಬೇಕು? ಆ ಬದುಕಿನಿಂದ ಇತರರಿಗೆ ತೊಂದರೆ ಆಗ್ಬಾರ್ದು ಅಷ್ಟೇ. ಪ್ರಪಂಚದ ಪರಿವಿರಬೇಕು, ಪ್ರಪಂಚದ ಪರಿವಿರಬೇಕು ಕಷ್ಟದಿಂದ ಹೊರಗೆ ಬರಬೇಕಂದ್ರೆ. ಯಾಕಂದರೆ ಈ ಪ್ರಪಂಚದಲ್ಲಿ ಏನು ನಡೆದದ ಅದ್ರ ತಕ್ಕಂಗೆ ನಾನು ಇರಬೇಕಾಗ್ತದೆ. ನಾನು ಪ್ರಪಂಚಕ್ಕೆ ಹೊಂದಿಕೊಂಡು ಬಾಳಬೇಕಾಗಿದೆ. ಇಲ್ಲಿ ಹೊಂದಿಕೊಂಡು ಬಾಳುವಂಥ ಸಂದರ್ಭದಲ್ಲಿ ನಾನು ಏನು ಮಾಡಿದರೆ ಸರಿ ಈ ಕಷ್ಟದಿಂದ ಪಾರಾಗ್ಬೋದು ಅನ್ಬೇಕಂದ್ರೆ ಪ್ರಪಂಚದ ಅರಿವು ನಮಗೆ ಇರಬೇಕು. ಯಾಕಂದರೆ ಪ್ರಪಂಚ ಒಂದು ಕಡೆಗೆ ಸಾಗ್ತಾ ಇರ್ತದೆ, ನಾವು ಇನ್ನೊಂದು ಕಡೆಗೆ ಸಾಗ್ದೇವು ಅಂದರೆ ಅಲ್ಲಿ ನಮ್ಮ ಬದುಕಿನಲ್ಲಿ ಬೆಳವಣಿಗೆ ಆಗಕ್ಕೆ ಸಾಧ್ಯನೇ ಇಲ್ಲ. ಪ್ರಪಂಚ ಅಭಿವೃದ್ಧಿ ಕಡೆಗೆ ಹೆಜ್ಜೆ ಇಡ್ತದ, ನಾವು ಅಧೋಗತಿ ಕಡೆಗೆ ಹೆಜ್ಜೆ ಇಟ್ಟೇವು ಅಂದ್ರೆ ನಮ್ಮ ಜೀವನ ಅಧೋಗತಿಗೆ ಸಾಗ್ತದೆ. ಆಧುನಿಕ ಪ್ರಪಂಚದಲ್ಲಿ ಅನೇಕ ಬದಲಾವಣೆಗಳದಾವ. ಆ ಬದಲಾವಣೆಗಳಿಗೆ ಹೊಂದಿಕೊಂಡು ನಾವು ಬದುಕಬೇಕಾಗಿರ್ತದೆ. ಆ ಬದಲಾವಣೆಗೆ ನಾವು ಹೊಂದಿಕೊಂಡು ಬದುಕಬೇಕಂದ್ರೆ ಪ್ರಪಂಚದ ಪರಿವು ನಮಗೆ ಇರಬೇಕಾಗ್ತದೆ. ಈಗ ನಾನು ಏನೋ ಒಂದು ಕೆಲಸ ಮಾಡ್ತಿರ್ತೀನಿ ಅಂದರೆ ಆ ಕೆಲಸ ಪ್ರಪಂಚಕ್ಕೆ ಅವಶ್ಯಕತೆ ಇರಬೇಕದು. ಇಲ್ಲಪ್ಪ ಅಂದ್ರೆ ಉಪಯೋಗ ಇಲ್ಲ. ಈಗ ಪ್ರಪಂಚದಲ್ಲಿ ಸಾಕಷ್ಟು ಬದಲಾವಣೆ ಆಗ್ತದೆ. ನಾನು ಮಾಡುವ ಕೆಲಸ ಪ್ರಪಂಚಕ್ಕೆ ಉಪಯೋಗವಿಲ್ಲ ಅಂತಂದ್ರೆ ನಾನು ಕೆಲಸದಲ್ಲಿ ಬದಲಾವಣೆಯನ್ನು ಮಾಡ್ಕೋಬೇಕಾಗ್ತದೆ. ಯಾಕಂದ್ರೆ ನಾನು ಬದುಕಬೇಕು. ಈಗ ಆ ರೀತಿಯಾದ ಒಂದು ಆಲೋಚನೆಗಳು ಪ್ರಪಂಚದ ಬದಲಾವಣೆಗೆ ತಕ್ಕಂತೆ ಆಲೋಚನೆಗಳು ನಮಗೂ ಇರಬೇಕು. ಜನರ ವಿಚಾರಕ್ಕೆ ತಕ್ಕಂತೆ ಆಲೋಚನೆಗಳು ನಮಗೆ ಬೇಕಾಗಿಲ್ಲ. ಪ್ರಪಂಚದ ಸಮಗ್ರವಾಗಿ ಒಂದು ಪ್ರಪಂಚದ ವಿಚಾರ ನಡೆದಿರ್ತದೆ, ಅದಕ್ಕೆ ಹೊಂದಾಣಿಕೆಯಾಗಿ ನಾವು ಮಾಡಬೇಕಾಗ್ತದೆ. ಅದಕ್ಕೆ ಪ್ರಪಂಚದ ಪರಿವು ನಮಗೆ ಬೇಕಾಗ್ತದೆ. ಸಮಯ ಸಂದರ್ಭಗಳು ಅನೇಕ ಪಾಠಗಳನ್ನು ನಮ್ಗೆ ಕಲಿಸ್ಯಾವ. ಅವು ಮನದಲ್ಲಿ ಅಚ್ಚಳಿಯದೆ ಉಳಿಬೇಕು. ಒಂದು ವೇಳೆ ಅಳದು ಅಂದ್ರೆ ನಾವು ನಿಂತಲ್ಲೇ ನಿಂತಿರ್ತೀವಿ. ಈ ರೀತಿಯಾಗಿ ನಾವು ಹುಟ್ಟಿನಿಂದ ಸಾವಿನೊಳಗೆ ಬರೀ ಸಾಗ್ತಾ ಇಲ್ಲ, ಪರಿಪೂರ್ಣತೆಯೆಡೆಗೆ ಸಾಗ್ತಾ ಇದ್ದೀವಿ ನಾವು. ಹುಟ್ಟಿನಿಂದ ಸಾವಿನೊಳಗೆ ನಾವು ಕೇವಲ ಸುಮ್ಮನೆ ಜೀವನ ಮಾಡ್ಕೊಂಡು ಹೊಂಟಿಲ್ಲ, ಪರಿಪೂರ್ಣತೆ ಕಡೆಗೆ ಸಾಗ್ತಾ ಇದ್ದೀವಿ, ಜೀವನದ ಪರಿಪೂರ್ಣತೆಯ ಕಡೆಗೆ. ಈ ಜೀವನದ ಪರಿಪೂರ್ಣತೆಯನ್ನು ನಾವು ಸಾಧಿಸಬೇಕು ಅಂತಂದ್ರೆ ಹಂತ ಹಂತವಾಗಿ ನಾವು ಮೆಟ್ಟಿಲುಗಳನ್ನು ಏರಲೇಬೇಕು. ಹಂತ ಹಂತವಾದ ಮೆಟ್ಟಿಲುಗಳನ್ನು ಏರಲಿಕ್ಕೆ ನಾವು ಇವುಗಳನ್ನು ನೆನಪಿಟ್ಕೊಳ್ಬೇಕಾಗ್ತದೆ.
ಇವುಗಳನ್ನು ನೆನಪಿಟ್ಕೊಂಡೇವು ಅಂದ್ರೆ ಪರಿಸ್ಥಿತಿ ತಿಳ್ಕೊಬೇಕು, ಪ್ರಪಂಚ ತಿಳ್ಕೊಬೇಕು, ಸಮಯ ಸಂದರ್ಭಗಳು ಕಲಿಸಿದ ಪಾಠಗಳು ನೆನಪಿನಲ್ಲಿ ಇದ್ದು ಅಂದ್ರೆ ನಾವು ನಮ್ಮ ಜೀವನದ ಮೆಟ್ಟಿಲುಗಳಲ್ಲಿ ವೇಗವಾಗಿ ಸಾಗ್ತೀವಿ. ಆ ವೇಗವಾಗಿ ಸಾಗೋದ್ರ ಜೊತೆಗೆ ಪರಿಪೂರ್ಣತೆಯನ್ನು ಸಾಧಿಸ್ತೀವಿ. ಪರಿಪೂರ್ಣತೆ ಯಾಕೆ ಸಾಧಿಸಬೇಕು ಅನ್ನೋ ಪ್ರಶ್ನೆಯೂ ಕೂಡ ನಿಮಗೆ ಬರ್ಬೋದು. ಪರಿಪೂರ್ಣತೆ ಸಾಧಿಸೋದೇ ಬದುಕಿನ ಉದ್ದೇಶ. ನಾವು ಬದುಕ್ತಾ ಇದ್ದೀವಿ ಅಂದರೆ ಅದರಲ್ಲಿ ಏನೋ ಒಂದಿಷ್ಟು ಮುಂದುವರಿತಾ ಇದ್ದೀವಿ. ಹಿಂದಿನ ಸ್ಥಿತಿಗಿಂತಲೂ ಈಗಿನ ಸ್ಥಿತಿಯಲ್ಲಿ ಸ್ವಲ್ಪ ಮುಂದೀವಿ, ಈಗಿನ ಸ್ಥಿತಿಗಿಂತಲೂ ಮುಂದಿನ ಸ್ಥಿತಿಯಲ್ಲಿ ಮತ್ತಿಷ್ಟು ಮುಂದಿರ್ತೀವಿ. ಈ ರೀತಿಯಾಗಿ ಒಂದಿಷ್ಟು ಪಕ್ವತೆ ನಮ್ಮಲ್ಲಿ ಉಂಟಾಗ್ತದೆ, ಅರಿವು ಉಂಟಾಗ್ತದೆ. ಆ ಉಂಟಾದ ಅರಿವಿನ ನೆನಪನ್ನು ನಾವು ಇಟ್ಕೊಂಡು ಬಳಸ್ದೇವು ಅಂತಂದರೆ ಬೆಳಿತೀವಿ, ಆನಂದ ಸಿಗ್ತದೆ, ಬದುಕು ಆನಂದಮಯವಾಗ್ತದೆ. ಅದಕ್ಕಾಗಿ ನಾವು ಪರಿಪೂರ್ಣತೆಗೆ ಸಾಗಬೇಕಾಗ್ತದೆ. ಪರಿಪೂರ್ಣತೆ ಅನ್ನೋದು ಬಹಳ ಮಹತ್ವಪೂರ್ಣವಾದದ್ದು. ಅದು ಸಾಧಿಸುವುದೇ ಬದುಕಿನ ಉದ್ದೇಶವಾಗಿದೆ. ಅದಕ್ಕೆ ನಾವು ನೀವೆಲ್ಲ ಆ ಕಡೆನೇ ಹೊಂಟೀವಿ. ಅದು ಏನೇ ಇರ್ಬೋದು ನಮ್ಮ ವಿಚಾರಗಳು, ಉದ್ದೇಶಗಳು, ಕೊನೆಯ ಉದ್ದೇಶ ಪರಿಪೂರ್ಣತೆ. ಧನ್ಯವಾದಗಳು.